ನಮಸ್ಕಾರ ಸ್ನೇಹಿತರೆ, welcome back to my YouTube channel Kavitha life style. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ತುಂಬ ದಿನದ ಮೇಲೆ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ತುಂಬ ದಿನ ಅಂದರೆ ಲಾಸ್ಟ್ ವಿಡಿಯೋ ಹಾಕಿದ್ದು ನಾನು ಶನಿವಾರದ್ದು, ಇವತ್ತು ಗುರುವಾರ ಸ್ನೇಹಿತರೆ. ಹಾಗಾಗಿ ತುಂಬ ದಿನ ಅಂತ ಹೇಳಿದೆ. ವಿಡಿಯೋನ ಮಾಡಿರಲಿಲ್ಲ, ಕಾರಣ ಇಲ್ಲಿ ಸಿಕ್ಕಾಪಟ್ಟೆ ಮಳೆ. ನಾವು ಫೋನಲ್ಲಿ ಮಾತಾಡೋಕ್ಕೇ ನೆಟ್ವರ್ಕ್ ಸಿಗೋದು ಕಷ್ಟ ಆಗಿತ್ತು. ಇನ್ನು ವೀಡಿಯೋ ಎಲ್ಲ ಮಾಡಿ ಇಟ್ಕೊಂಡು ಅದನ್ನ ಎಡಿಟ್ ಮಾಡಿ ಹಾಕೋದು ಸುಲಭ ಇರಲೇ ಇಲ್ಲ. ಕರೆಂಟು ಬೇರೆ ಇಲ್ಲಿ ಅಷ್ಟು ಸರಿಯಾಗಿರಲ್ಲಲ್ಲ, ಚಾರ್ಜ್ ಆಗೋದು ಇದೆಲ್ಲ ತೊಂದರೆಯಿಂದ ನಾನು ವೀಡಿಯೋ ಮಾಡೋ ಸಾಹಸಕ್ಕೆ ಹೋಗಿರಲಿಲ್ಲ ಆ ಮಳೆಯಲ್ಲಿ. ಈಗ ನಿನ್ನೆಯಿಂದ ಒಂದು ಸ್ವಲ್ಪ ಮಳೆ ಕಮ್ಮಿ ಆಗಿದೆ. ಇವತ್ತು ಆಲ್ಮೋಸ್ಟ್ ಬಂದೇ ಇಲ್ಲ ಅಂತ ಹೇಳ್ಬೋದು ಮಳೆ. ಆ ಥರ ಅಂಗಳ ಎಲ್ಲ ಫುಲ್ಲು ಒಣಗೋಗಿದೆ ಇವತ್ತು. ನಿನ್ನೆ ನೋಡಬೇಕಿತ್ತು ಎಷ್ಟು ಹಸಿ ಹಸಿ ಇತ್ತು ಅಂತ, ಇವತ್ತು ಪೂರ್ತಿ ಅಂಗಳ ಒಣಗೋಗಿದೆ. ಆ ಥರ ಬಿಸಿಲಿದೆ ಇವತ್ತು. ಈ ಬಿಸಿಲಿಂದಾಗಿ ನಾನು ಇಷ್ಟು ದಿನದಿಂದ ಒಂದು ನಾಲ್ಕೈದು ದಿನದಿಂದ ಬಟ್ಟೆ ಒಣಹಾಕಿ ಕಾಯ್ತಾ ಇದ್ದ ಬಟ್ಟೆಗಳ್ನು ಆಲ್ಮೋಸ್ಟ್ ಇವತ್ತು ಒಣಗ್ತವೆ. ಅವನ್ನೆಲ್ಲನೂ ನೋಡೋಣ, ಮಧ್ಯಾಹ್ನ ತನಕ ಬಿಡ್ತೀನಿ, ಆಮೇಲೆ ಮಡ್ಚಿಡ್ತೀನಿ. ಈ ಥರ ನಮ್ಮ ಪರಿಸ್ಥಿತಿ. ಯಾಕೋ? ಹಾಂ, ಹಿಂಗೆ ಇತ್ತು ನಮ್ಮ ಈ ಮಳೆಯಿಂದಾಗಿ. ಹಾಗಾಗಿ ವಿಡಿಯೋನ ಮಾಡಿರಲಿಲ್ಲ. ಇವತ್ತು ವಿಡಿಯೋನ ಶುರು ಮಾಡಿದ್ದೀನಿ. ಇವತ್ತಿನ ದಿನ ಹೇಗೆ ಹೋಗುತ್ತೆ ನೋಡೋಣ. ಇವತ್ತು ವಿಡಿಯೋ ಶುರು ಮಾಡುವಾಗಲೇ ಟೈಮ್ ಆಲ್ರೆಡಿ 12:30 ಆಗೋಗಿದೆ. ಬೆಳಗ್ಗೆ ತಿಂಡಿ ಇವತ್ತು ಉಪ್ಪಿಟ್ಟು ಮಾಡಿದ್ದೆ. ಮಧ್ಯಾಹ್ನಕ್ಕೆ ಹೆಸರು ಕಾಳು ಮೊಳಕೆ ಕಾಳು ಬರ್ಸಿದ್ದೆ, ಅದ್ರದ್ದು ಸಾಂಬಾರು ಮಾಡಿ ಅನ್ನ ಮಾಡಿದ್ದೀನಿ. ಇನ್ನು ಕೆಲಸ ಬೇಕಾದಷ್ಟು ಇದಾವೆ ಸ್ನೇಹಿತರೆ, ಮಾಡಿದರೆ ತೋರಿಸಿದ್ನಲ್ಲ, ಬಟ್ಟೆ ಮಡ್ಚಿಡ್ಬೇಕು. ಕೈ ನೋಯ್ತು. ಬಟ್ಟೆ ಮಡ್ಚಿಡಬೇಕು. ಬಟ್ಟೆ ಇವಾಗ ತೊಳೆಯೋ ಕೂಡ ವಾಷಿಂಗ್ ಮಿಷಿನಿಗೆ ಹಾಕ್ತಾಯಿಲ್ಲ ನಾನು, ಅದ್ರಲ್ಲಿ ಅಷ್ಟು ನೀಟ್ ಆಗೋದೇ ಇಲ್ಲ ಅಂತ ಕೈಯಲ್ಲಿ ತೊಳಿತಾ ಇದ್ದೀನಿ. ಹಾಗಾಗಿ ಕೈಯಲ್ಲಿ ಬಟ್ಟೆ ತೊಳೆಯೋವಿದ್ದಾವೆ. ಇಷ್ಟೊತ್ತಿಗೆ ತೊಳಿಬೋದಾಗಿತ್ತು, ಇವನು ಪಾಪು ಬಿಡಲ್ಲ. ನಾ ಬಟ್ಟೆ ತೊಳೆಯೋಕ್ಕೆ ಹೋದರೆ ಅಲ್ಲಿಗೆ ಬರ್ತಾನೆ, ನೀರಲ್ಲೆಲ್ಲ ಆಡ್ತಾನೆ. ಹಾಗಾಗಿ ಬಟ್ಟೆ ತೊಳೆಯೋಕ್ಕೆ ಹೋಗಿಲ್ಲ. ಇವನ್ನ ಮಲಗಿಸೇ ಹೋಗ್ಬೇಕು, ಇಲ್ಲ ಅವರಪ್ಪ ಬಂದರೆ ಅವ್ರ ಹತ್ರ ಬಿಟ್ಟು ಹೋಗಬೇಕು. ಹೀಗೆ ನೋಡಿ, ಛತ್ರಿ ಎಲ್ಲ ತಗೊಂಡು ಆಡ್ತಾ ಇದ್ದಾನೆ. ಛತ್ರಿ ಎಲ್ಲ ಹೊರ ಬಂದಿದ್ದಾವೆ ಈಗ. ಎಲ್ಲಿ ಬೇಕಲ್ಲೇ ಛತ್ರಿಗಳು ನೋಡಿ ಹೊತ್ಕೊಂಡ್ ಬರ್ತಾ ಇದ್ದಾನೆ ಅದನ್ನು. ಇನ್ನು ಈ ಕಡೆ ಟಿವಿ ಓಡ್ತಾನೆ ಇರ್ತದೆ ಸ್ನೇಹಿತರೆ. ವಿಡಿಯೋ ಮಾಡೋದೆಲ್ಲಿ ಅದ್ರದ್ದೇ ವಾಯ್ಸ್ ಕೇಳ್ತತೆ. ಆ ವಾಯ್ಸ್ ಕೇಳಿದರೆ ಕಾಪಿ ರೈಟಿಂಗ್ ಇಶ್ಯೂ ಬರ್ತತೆ. ಒಂದೊಂದಲ್ಲ ಪ್ರಾಬ್ಲಮ್ಮು. ಇನ್ನು ನೋಡೋಣ, ಇವತ್ತು ಹಿಂಗೆ ವಿಡಿಯೋ ಶುರು ಮಾಡಿದ್ದೀನಿ, ಹೆಂಗೆ ಹೋಗುತ್ತೆ ಅಂತ. ಏನು ಪಾಪು ಅದು?
ಏನಿಲ್ಲ.
ಅದೇ ಕೈಯಲ್ಲಿ ಇಟ್ಕೊಂಡಿರೋದೇನು? ಅದೇನು?
ಇದು ತತ್ತಿ.
ಇವಾಗ ಮಾತು ಕಲ್ತಿದ್ದಾನಲ್ಲ, ಒಂದೊಂದು ಹೇಳ್ತಾನೆ.
ಸರಿ ಸ್ನೇಹಿತರೆ, ನೋಡೋಣ ಇವತ್ತಿನ ವಿಡಿಯೋ ಹೇಗೆ ಹೋಗುತ್ತೆ ಅಂತ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ, ಕಂಟಿನ್ಯೂ ಮಾಡೋಣ. ಸ್ನೇಹಿತರೆ, ಆವಾಗಲೇ ಹೇಳಿದೆ ನಾನು ನಿಮಗೆ, ಬಿಸಿಲು ಬರ್ತೈತೆ, ಮಳೆ ಇಲ್ಲ ಇವತ್ತು, ಬಟ್ಟೆ ಎಲ್ಲ ಒಣಗ್ತಾವೆ ಅಂತ ಅಂದು. ನೋಡಿದರೆ ನಾನು ಹೇಳಿ ಒಂದು 10-15 ನಿಮಿಷದಾಗೆ ಮಳೆ ಶುರುವಾಗೇ ಹೋಯ್ತು. ಇಷ್ಟು ಸ್ವಲ್ಪ ಜೋರಾಗೇ ಬರ್ತೈತೆ ಮಳೆ, ಹಾಗೆ ಜೋರಾಗೇ ಬಿಡ್ತೈತೆ ಇದು. ಬಟ್ಟೆ ತೊಳಿಬೇಕಾಗಿತ್ತು, ಸುಮಾರು ಕೆಲಸ ಏನೇನೋ ಇತ್ತು. ಈ ಮಳೆ ಬೇರೆ ಈ ಥರ ಶುರುವಾಯಿತು. ಮಳೆ ಬಂದರೆ ಏನು ಕೆಲಸ ಮಾಡೋಕ್ಕೆ ಮೂಡೇ ಬರಲ್ಲ ಸ್ನೇಹಿತರೆ. ಹೀಗೆ ನಿಮಗೂ ಹಂಗೆ ಆಗುತ್ತಾ? ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಲಾಸ್ಟ್ ವಿಡಿಯೋಕ್ಕೆ ತುಂಬ ಜನ ಕಮೆಂಟ್ ಹಾಕಿದ್ದೀರಾ, ಖುಷಿ ಆಯಿತು ನೋಡಿ. ಹೀಗೆ ಕಮೆಂಟ್ ಮಾಡ್ತಾ ಇರ್ರಿ ನನ್ನ ವೀಡಿಯೋಗಳಿಗೆ. ನೀವು ಕಮೆಂಟ್ ಮಾಡಿದಷ್ಟು ನನಗೆ ವೀಡಿಯೋಸ್ ಮಾಡೋಕ್ಕೆ ಖುಷಿ ಆಕತ್ತೆ, ಒಂಥರ ಮೋಟಿವೇಶನ್ ಸಿಕ್ಕಂಗೆ ಆಗುತ್ತೆ. ಹಾಗಾಗಿ ಕಮೆಂಟ್ ಮಾಡ್ತಾ ಇರ್ರಿ. ಇಲ್ಲಿ ಮಳೆ ಬೆಳಗ್ಗೆಯಿಂದ ಬಂದಿರಲಿಲ್ಲ, ಇವಾಗ ಶುರು ಆಯಿತು. ಶಬ್ದ ಕೇಳ್ಬೋದು ನಿಮಗೆ ಹೆಂಗೆ ಕೇಳಿಸ್ತಾ ಇದೆ ಅಂತ. ಈ ಥರ ಕಿಚಿ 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 ಹುಳು ಶಬ್ದ, ಈ ಥರ ಮಳೆ ಶಬ್ದ ಹಿಂಗಿದೆ. ಒಂದು 3 ತಿಂಗಳು ಹಿಂಗೆ ಹೋಗುತ್ತೆ ನಮ್ಮದು ಕಾಲ. ಗಾಳಿ, ಅದ್ರ ಜೊತೆ ಜೋರು ಗಾಳಿ, ಸಿಕ್ಕಾಪಟ್ಟೆ ಗಾಳಿ ಇದೆ. ಹಾಗೆ ಈಗ ಹಲಸಿನ ಹಣ್ಣಿನ ಸೀಸನ್ನು. ಇಲ್ಲಿ ನೋಡಿ, ಇಲ್ಲಿ ಮನೆ ಹಿತ್ಲ ಕಡೆ ಎಷ್ಟೊಂದು ಹಲಸಿನ ಹಣ್ಣಿದೆ. ಬಟ್ ಇದರಲ್ಲಿ ಇದುವರೆಗೂ ಈ ಮರದಲ್ಲಿ ಈ ಕಾಣಿಸ್ತಾ ಇದೆಯಲ್ಲ, ಈ ಮರದಲ್ಲಿ ಹಣ್ಣು ತಿಂದಿದ್ದು ನೆನಪಿಲ್ಲ ನಮಗೆ. ಬೇರೆಯವ್ರು ಕೊಟ್ಟಿರೋದು ಹಣ್ಣೇ ತಿಂದಿದ್ದೀವಿ, ಈ ಮರದ ಕುಯ್ದು ತಿಂದಿಲ್ಲ. ನೋಡಬೇಕು. ಇಲ್ಲಿ ಹೋಗೋಕ್ಕೆ ಸಿಕ್ಕಾಪಟ್ಟೆ ಇಂಬಳ ಕಾಟ, ಹಂಗಾಗಿ ಕುಯ್ದಿಲ್ಲ. ಈ ಮಳೆನೂ ಬಿಟ್ಟಿಲ್ಲ, ಹಂಗಾಗಿ ನೋಡೋಣ, ಕುಯ್ದಾಗ ತೋರಿಸ್ತೀನಿ. ಹಿಂಗೆ ಬರ್ತಾ ಇದೆ ಮಳೆ. ನಿಮಗೆ ವಿಡಿಯೋದಲ್ಲಾದರೂ ಸ್ವಲ್ಪ ಬೆಳಕನಂಗೆ ಕಾಣಿಸ್ತೈತೆ, ವಿಡಿಯೋದಲ್ಲಿ ಕಾಣೋವಷ್ಟು ಬ್ರೈಟಾಗಿಲ್ಲ ಹೊರಗೆ. ಇಲ್ಲಿ ಸ್ವಲ್ಪ ಮಬ್ಬಾಗೇ ಇದೆ. ಹಿತ್ಲ ಕಡೆ ತೋರಿಸ್ತಾ ಇದ್ದೀನಿ. ಹೆಂಗಿದೆ ಮಳೆ ಬಂದು ವಾತಾವರಣ. ಓ ಎಷ್ಟು ಜೋರಾತು ಮಳೆ ನೋಡಿ, ಸಿಕ್ಕಾಪಟ್ಟೆ ಜೋರಾಗೆ ಬರ್ತೈತೆ. ಹಿಂಗೆ ಮಳೆ ಶಬ್ದ ಕೇಳಿ ಸ್ನೇಹಿತರೆ, ಹೆಂಗೆ ಕೇಳಿಸ್ತಾ ಇದೆ ಅಂತ. TV network ಹೋಯ್ತು ಎಲ್ಲ, ಇನ್ನು ಈಗ ಕರೆಂಟು ಹೋಗ್ಬೋದೇನೋ.
ಆ ಕೋಲು ಬೀಳ್ತೀಯ ಬೀಳ್ತೀಯ ಬೀಳ್ತೀಯ. ಕೋಲು ಹೊತ್ತಿಗೆ ಕೋಲು ಕೇಳ್ತದ ನಮ್ಮ ಮಗ. ಏನು ಪಪ್ಪು? ಸ್ನೇಹಿತರೆ, ಇಷ್ಟೊತ್ತು ಮಳೆ ಬರ್ತಿತ್ತಾ, ಇವಾಗ ನೋಡಿ ಬಿಸಿಲು ಬಿದ್ದಿರೋದು. ಹಿಂಗಾದ್ರೆ ಏನಾಗುತ್ತೆ ಗೊತ್ತಾ? ಈ ಥರ ಮಳೆ ಬಂದು ಬಿಸಿಲು ಬಿದ್ದು ಮಳೆ ಬಂದು ಬಿಸಿಲು ಬಿದ್ದರೆ ನಮ್ಮ ಮನೆ ಒಳಗೆಲ್ಲ ಒಂಥರ, ಯಾಕೆ ಪಪ್ಪು ಬಂದೆ, ಜಿಬಿ ಜಿಬಿ ಅನ್ನತ್ತೊಂಥರ ಗೊತ್ತಾಗುತ್ತಾ ನಿಮಗೆ? ಈ ಥರ ನೀರು ನೀರು ಥರ, ಈ ಥರ ಗೋಡೆ ಎಲ್ಲ ಹಸಿ ಹಸಿ ಥರ ಹಿಂಗಾಗ್ಬಿಡ್ತತೆ ನಮ್ಮ ಮನೆ. ಇದೇ ಬೇಜಾರು, ಒಂಥರ ಪಿಚಿ ಪಿಚಿ ಅಂದಂಗೆ ಆಕತ್ನೆಲ್ಲ. ಅದೆಲ್ಲ ಒರೆಸಿದ್ರು ಏನು ಸರಿ ಹೋಗೋದಿಲ್ಲ ಅದು. ಈ ಥರ ಮಳೆ ಬಂದು ಬಿಸಿಲು ಬಿದ್ದು ಮಾಡಿದರೆ ಹಿಂಗೇನೆ ಫುಲ್ ಮನೆಯೆಲ್ಲ ಹಿಂಗೇನೆ ನೋಡಿ, ಇಲ್ಲಿ ಗೊತ್ತಾಗ್ತಾ ಇರ್ಬೋದು ನಿಮಗೆ, ಹಿಂಗಾಗುತ್ತೆ. ಇದೇ ಬೇಜಾರು. ಒಂದೋ ಬಂದರೆ ಮಳೆ ಬರಬೇಕು, ಇಲ್ಲ ಬಿಸಿಲು ಬರಬೇಕು. ಎರಡು ಆದರೆ ನಮ್ಮ ಮನೆ ಕತೆ ಹೀಗೆ. ನಮ್ಮ ಮಗಗೆ ಹಣ್ಣು ಬೇಕಂತೆ. ಅವನಿಗೆ ಹಲಸಿನ ಹಣ್ಣು ಮಾವಿನ ಹಣ್ಣು ವ್ಯತ್ಯಾಸ ಗೊತ್ತಿಲ್ಲದೆ ಹಲಸಿನ ಹಣ್ಣಿಗೆ ಮಾವಿನ ಹಣ್ಣು ಅಂತ ಕೇಳ್ತಾ ಇದ್ದಾನೆ. ಹಲಸಿನ ಹಣ್ಣು ಮಾವಿನ ಹಣ್ಣಿನ ವ್ಯತ್ಯಾಸ ಗೊತ್ತಿಲ್ಲದೆ ನನ್ನ ಮಗ ಹಲಸಿನ ಹಣ್ಣು ಕೊಟ್ಟಿದ್ದೆ ಆವಾಗಲೇ ಸ್ವಲ್ಪ ತಿನ್ನೋಕ್ಕೆ, ಅದನ್ನೇ ಮಾವಿನ ಹಣ್ಣು ಬೇಕು ಅಂತ ಕೇಳ್ತಾ ಇದ್ದಾನೆ. ಇವಾಗ ಊಟದ ಟೈಮ್ ಆಗೈತೆ, ಅವನಿಗೆ ಊಟ ಮಾಡಿಸಿ ಆಮೇಲೆ ಸಿಗ್ತೀನಿ ಸ್ನೇಹಿತರೆ. ಬರೀ ಹಿಂಗೇ ವೀಡಿಯೋ ಮಾಡೋದಾತು. ಏನು ಮಾಡೋದು, ಈ ಥರ ಮಳೆ ಬಿಸಿಲು ಆದರೆ ನಮಗೂ ಮೂಡು, ಈ ಮಳೆ ಬಿಸಿಲು ಹೆಂಗಾಗುತ್ತೋ ಹಂಗೆ ಮೂಡು ಒಂದು ಸರಿ ಆನು ಆಫು ಥರನೇ ಆಗ್ತೈತೆ. ನಾನು ಪಾಪುಗೆ ಊಟ ಮಾಡಿಸಿ ಮತ್ತೆ ಸಿಗ್ತೀನಿ. ಈ ಥರ ನೆಲ ಎಲ್ಲ ಜಿಬಿ ಜಿಬಿ. ಸ್ನೇಹಿತರೆ, ಇವಾಗ ನಾ ಬಟ್ಟೆ ತೊಳೆಯೋಣ ಅಂತ ಹೇಳಿ ಹಿತ್ಲ ಕಡೆ ಬಂದಿದ್ದೀನಿ. ನೋಡಿ, ಅಲ್ಲಿ ಪುಟ್ಟಿ ಇಟ್ಟಿದ್ದೀನಿ, ಇಲ್ಲೆರಡು ಪುಟ್ಟಿ ಹಿಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಮಳೆ ಬಿಟ್ಟಿದೆ, ಬಟ್ಟೆ ತೊಳೆಯೋಣ ಅಂತ ಬಂದರೆ ಇವ್ರದ್ದೆಲ್ಲರ ಕಾಟ. ಯಾರು ಅಂತೀರಾ? ನೋಡಿ ಬರ್ತಿದ್ದಾರೆ ನೋಡಿ, ಕಾಣಿಸ್ತಿದ್ದಾರಾ? ಇವ್ರುಗಳ ಕಾಟ ನಮಗೀಗ. ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದ್ದಾವೆ, ಕಿತ್ತಾಡ್ತಿದ್ದಾವೆ ಇಲ್ಲೇ. ಅಲ್ಲಿ ನೋಡ್ಬೋದು ನೀವು, ಅಲ್ಲೇ ಕೂತಿದ್ದಾವೆ. ಎಗರಿದ್ರೆ ಕಷ್ಟ ನೋಡಿ. ಶೋ ನೋಡಿ, ಅಲ್ಲಿ ಇಲ್ಲೇ ಬರ್ತಾ ಇರೋದು. ಮರಿ ಬೇರೆ ಹಿಡ್ಕೊಂಡಿದೆ, ಓಡ್ಸೋಕ್ಕಲ್ಲ ಬಿಡೋಕ್ಕಲ್ಲ. ಈ ಥರ ಮಳೆ ಒಂಚೂರು ಬಿಟ್ಟರೆ ಇವ್ರುಗಳ ಕಾಟ. ಅಯ್ಯೋ ಕತೆ, ಏನು ಮಾಡೋದು ಹೇಳಿ. ಅದೇ ಇದೆ ಬಟ್ಟೆ ತಂದು ಇಟ್ಕೊಂಡು ಕಾಯ್ತಾಯಿದ್ದೀನಿ ನೀವು ಆ ಕಡೆ ಹೋಗಲಿ ಅಂತ. ಅವು ನನ್ನ ವಾಯ್ಸಿಗೆಲ್ಲ ಹೆದರ್ತಾನೆ ಇಲ್ಲ. ನಮ್ಮ ಮನೆಯವರು ಊಟ ಮಾಡ್ತಿದ್ದಾರೆ, ಅವರೇ ಬಂದು ಊಟ ಮಾಡಿ ಬಂದು ಓಡಿಸ್ಬೇಕಷ್ಟೆ. ಹಿಂಗೆ ಇರುತ್ತೆ ನೋಡಿ, ಇಲ್ಲೆಲ್ಲ ಕೂತಿರೋದು ಮರದ ಮೇಲೆ. ಸಿಕ್ಕಾಪಟ್ಟೆ ಮಂಗಗಳು ಮನೆ ಮೇಲೆಲ್ಲ ಹಾರಿ, ಈಗ ಹಂಚು ಬೇರೆ ಹಸಿ ಇರ್ತಾವಲ್ಲ, ಹಂಚು ಹಂಗಂಗೆ ಪಟ್ ಪಟ್ ಅಂತ ಒಡೆದೇ ಹೋಗ್ತವೆ ಈ ಮಂಗಗಳ ಕಾಲಾಗೆ. ಎಷ್ಟೊಂದು ಮಂಗಗಳು ಬಂದಿದ್ದಾವೆ. ಅಯ್ಯೋ, ಈಗ ಇವು ನಾವು ಓಡ್ಸೋದು ಹೆಂಗೆ, ನಾನು ಕೆಲಸ ಮಾಡೋದು ಹೆಂಗೆ? ಅಲ್ಲಿ ನೋಡಿ, ಈ ಮರಗಳಂತೂ ಸಿಕ್ಕಾಪಟ್ಟೆ ಇದಾವೆ. ಓ ಕತೆ ನೋಡೋಣ, ಹೋಗ್ಬೋದೇನೋ. ಇದಂತೂ ಕುತ್ಕೊಂಡಲ್ಲಿಂದ ಅಲ್ಲಾಡ್ತಾನೆ ಇಲ್ಲ. ಏನೋ ಹಿಂಗೆ ಕೂತ್ಕೊಂಡ್ಬಿಟ್ಟೈತದು. ಎಷ್ಟೊತ್ತಾತದ ಅಲ್ಲಿ ಕೂತು. ಇಲ್ಲಿ ಕೂತಿದೆಯಲ್ಲ ಈ ಮಂಗ, ಕೂತು ಎಷ್ಟೊತ್ತಾತದು. ಯಾವ ಕಡೆನೂ ಹೋಗ್ತಾನೆ ಇಲ್ಲ. ಇವೇನು ಹೋಗ್ತಾವೋ ಇಲ್ಲೋ. ನನಗೆ ಇಲ್ಲಿ ಕೂತು ಬಟ್ಟೆ ತೊಳೆಯೋಕ್ಕೂ ಭಯ. ಫೋನ್ನ ಟ್ರೈಪಾಡಲ್ಲಿ ಹಾಕಿಡೋಣ ಅಂದರೆ ಎಲ್ಲಿ ಬಂದು ಬೀಳಿಸ್ಬಿಡ್ತಾವೋ ಅಂತ ಅದೊಂದು ಭಯ ಒಂದು ಕಡೆ. ಆದರೆ ಇನ್ನೊಂದು ಕಡೆ ನಮ್ಮ ಪಾಪು ಟ್ರೈಪಾಡ್ನ ಏನೋ ಮಾಡಿಟ್ಟಿದ್ದಾನೆ, ಅದು ಅಷ್ಟು ಸರಿಯಾಗಿ ನಿಲ್ಲೋದೇ ಇಲ್ಲ ಹಾಗೆ. ಅದು ಹಾಳಾಗೈತೆ, ಹೊಸದು ತಗೋಬೇಕಿನ್ನು. ಅಯ್ಯೋ ಹೋಗಿ ಸಾಕು, ನೋಡೋಣ. ನೋಡಿ ನೋಡಿ ಹಿಂಗಿರುತ್ತೆ ಕತೆ. ಅವು ಆರಾಮ ಒಂದರಿಂದ ಒಂದು ಕೂತ್ಬಿಟ್ಟಿದ್ದಾವೆ ಬೆಚ್ಚಗೆ ಮೇಲೆ, ಆ ಮರದ ಮೇಲೆ ಜಾಗ ಹುಡ್ಕೊಂಡು ಕೂರ್ತಿದ್ದಾವೆ. ಓ ಇದೇನೋ ಜಾಗ ಬದಲಿಸ್ತು, ಅಲ್ಲೋ ಕೂರ್ತಪ್ಪ. ಹೋಗ್ತಾವ ನೋಡೋಣ. ಹೋಗದೆ ಇದ್ದರೆ ಇನ್ನೇನು ನಮ್ಮ ಮನೆಯವ್ರು ಬಂದು ಓಡಿಸ್ಬೇಕಷ್ಟೇ. ಹೋದ್ಮೇಲೆ ನಾವು ಬಟ್ಟೆ ತೊಳೆಯೋದು ನನಗೆ ಹೆದರಿಕೆ, ಎಲ್ಲಿ ಹಾರಿಬಿಟ್ರೆ ಕಷ್ಟ. ಹಾಗಾಗಿ ಹೋದ್ಮೇಲೇ ಬರ್ತೀನಿ, ಇವಿಲ್ಲೇ ಇರಲಿ ನೋಡೋಣ. ಇಷ್ಟ ಆದಮೇಲೆ ನಮ್ಮ ಮನೆಯವರು ಪಟಾಕಿನ ಹೊಡೆದು ಮಂಗನ ಓಡಿಸ್ತೀನಿ ಅಂತ ಹೇಳಿ ಬಂದರು. ಅಷ್ಟರೊಳಗೆ ನಮ್ಮ ಪಾಪುನು ನೋಡ್ರಿ ಇಲ್ಲಿ ಬಂದವ್ರ ಅಪ್ಪನ ಕಾಲು ಹಿಡಿದು ನಿಂತಿದ್ದಾನೆ. ಮಳೆನೂ ಕೂಡ ಸಣ್ಣಕ್ಕೆ ಬರ್ತಾ ಇತ್ತು. ಇನ್ನು ಮಳೆ ಜೋರೇ ಆಯಿತು ಸ್ನೇಹಿತರೆ. ಇಷ್ಟೆಲ್ಲ ವೀಡಿಯೋ ಮಾಡಿದ್ದೀನಲ್ವ ನಾನು, ಈ ವಿಡಿಯೋ ಆದಮೇಲೆ ಮಳೆ ಸಿಕ್ಕಾಪಟ್ಟೆ ಜೋರಾಗಿದೆ. ಹಾಗಾಗಿ ಮಾಡಿದ ವೀಡಿಯೋನು ಎಡಿಟ್ ಮಾಡಿ ಹಾಕೋಕ್ಕೆ ನಂಗೆ ತುಂಬಾ ಟೈಮ್ ತಗೊಂತು. ಗೊತ್ತಿಲ್ಲ, ಈ ಮಳೆಗಾಲ ಮುಗಿಯೋವರೆಗೂ ನನಗೆ ಸ್ವಲ್ಪ ಕಷ್ಟನೇ ವಿಡಿಯೋ ಮಾಡೋದು. ವಿಡಿಯೋ ಮಾಡ್ಬೋದು, ಎಡಿಟ್ ಮಾಡ್ಬೋದು, ಅಪ್ಲೋಡ್ ಮಾಡೋಕ್ಕೆ ಕಷ್ಟ ಆಗ್ತದೆ. ನಾನು ಅಪ್ಲೋಡ್ ಮಾಡೋಕ್ಕೆ ಮನೆಯಲ್ಲೇ ಇದ್ದರೆ ಆಗಲ್ಲ, ಸ್ವಲ್ಪ ಹೊರಗೆ ಹೋಗ್ಬೇಕು. ನಾ ಈ ಮಳೇಲಿ ಹೊರಗೆ ಹೋಗೋಕ್ಕಾಗಲ್ಲ, ಹಾಗಾಗಿ ಅಷ್ಟೇ. ಅದೊಂದೇ ಕಾರಣದಿಂದ ವೀಡಿಯೋ ಸರಿಗೆ ಹಾಕ್ತಾ ಇಲ್ಲ. ಆದರೂ ನಡುವೆ ನಡುವೆ ನನ್ನ ಡೈಲಿ ರುಟೀನ್ ಏನಿದೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸದ್ಯಕ್ಕೆ ನನ್ನ ಪರಿಸ್ಥಿತಿ ಹೆಂಗಿದೆ ಅಂತ ಈ ವಿಡಿಯೋದಲ್ಲಿ ಗೊತ್ತಾಗ್ತಾ ಇದೆ ಅನ್ಸುತ್ತೆ ನಿಮಗೆ. ಇವಾಗ ನೋಡಿ ಇಲ್ಲಿ ಪಟಾಕಿ ಹಚ್ಚುತ್ತಾ ಇದ್ದಾರೆ. ಒಂದು ಪಟಾಕಿನೇ ಎರಡು ಪಟಾಕಿನ ಅಷ್ಟೇ ಡಮ್ ಅಂದಿದ್ದು, ಇನ್ನೆಲ್ಲ ಟುಸ್ ಅಂದ್ವು. ಅವು ಇದು ಎಂತ ದೀಪಾವಳಿ ಹಬ್ಬದಲ್ಲಿ ತಂದಿದ್ದು, ಅವೇನೋ ಅಷ್ಟೊಂದು ಇದೇ ಇಲ್ಲ. ಒಂದೆರಡು ಪಟಾಕಿ ಅಷ್ಟೇ ಡಮ್ ಅಂದಿದ್ದು, ಆಮೇಲೆ ಮತ್ತೆ ಡಮ್ ಅಂತ ಅಂದಲೇ ಇಲ್ಲ. ಇನ್ನು ಓದು ಬಿಡಿ ಅಂತ ಹೇಳಿ ಅವರು ಕೂಡ ಹೊರಟರು. ಇನ್ನು ನನ್ನ ಪಾಪುಗೆ ಪಟಾಕಿ ಹೊಡಿತಾ ಇರೋದು ಸಿಕ್ಕಾಪಟ್ಟೆ ಖುಷಿಯಾಗಿ ಹೋಗ್ಬಿಟ್ಟತೆ. ಇನ್ನು ಅದೆಲ್ಲ ಆಗೋತು, ಬಟ್ಟೆ ಎಲ್ಲ ತೊಳೆದಾಕಿ ಮಾಡಿ ಅಷ್ಟರೊಳಗೆ ನಮ್ಮ ಮನೆಯವ್ರು ಕೂಡ ಒಂದು ಬಾಡಿಗೆ ಹೋದರು. ಇನ್ನು ನಮ್ಮ ಪಾಪು ಇವಾಗ ಸುಮ್ಮನೆ ಇರೋದೇ ಇಲ್ಲ, ಸಿಕ್ಕಾಪಟ್ಟೆ ತರಲೆ ಆಗಿದ್ದಾನೆ. ಮುಂಚೆ ಎಲ್ಲ ಮಧ್ಯಾಹ್ನದ ಸ್ವಲ್ಪ ಹೊತ್ತು ಮಲ್ಗೋನು, 1 ಗಂಟೆ 2 ಗಂಟೆ. ಈಗ ಮಧ್ಯಾಹ್ನ ಟೈಮ್ ಮಲ್ಗೋದೇ ಇಲ್ಲ ಸ್ನೇಹಿತರೆ, ಡೈರೆಕ್ಟು ರಾತ್ರಿನೇ ಮಲ್ಗೋದು. ಅಲ್ಲಿ ನೋಡ್ಬೋದು ಹಾಸಿಗೆ ಮೇಲೇ ಅವ್ನ ಕಾರು ಜೀಪು ಎಲ್ಲನೂ ತಂದಿಟ್ಕೊಂಡಿದ್ದಾನೆ. ಇವಾಗ ಅವ್ನು ಸೂಪರ್ ಆಕ್ಟಿವ್ ಆಗಿ ಆಟ ಆಡ್ತಾ ಇರ್ತಾನೆ. ನಮಗೆ ಅವನ್ನ ಎನರ್ಜಿಗೆ ಮ್ಯಾಚ್ ಮಾಡೋಕ್ಕೆ ಆಗ್ತಾಯಿಲ್ಲ ಅಂದ್ಕೊಳ್ಳಿ, ಅಷ್ಟು ಇದ್ರಾಗಿರ್ತಾನೆ. ಹಾಗಾಗಿ ಅದು ಒಂದು ಸ್ವಲ್ಪ ಕಾರಣ ನಾನು ವೀಡಿಯೋಸ್ನ ಸರಿ ಹಾಕ್ದೇ ಇರೋದಕ್ಕೆ. ಇನ್ನು ಈ ಮಳೆಗಾಲದಲ್ಲಿ ಬಟ್ಟೆ ಒಣಗೋದೇ ಕಷ್ಟ. ಇಷ್ಟು ಬಟ್ಟೆಯಲ್ಲಿ ಸ್ವಲ್ಪ ಒಣಗಿದ್ವು, ಅವನ್ನೆಲ್ಲನೂ ಕೂಡ ಮಡಚಿ ಸಪ್ರೇಟಾಗಿ ಇಡ್ತಾ ಇದ್ದೀನಿ. ನಮ್ಮ ಬಟ್ಟೆ, ಆಮೇಲೆ ನಂದು, ಇವ್ರದ್ದು ಬೇರೆ, ಪಾಪದ ಬೇರೆ, ಹೀಗೆಲ್ಲ ಸಪ್ರೇಟಾಗಿ ಇಲ್ಲೇ ಮಡಚಿ ಇಟ್ಕೊಂಡಿರ್ತೀನಿ. ಆಮೇಲೆ ತಗೊಂಡೋಗಿ ಅವರ ಇದಕ್ಕೆ ಸರಿಯಾಗಿ ಇಡೋ ಥರನ ತಗೊಂಡು ಹೋಗ್ತೀನಿ. ಹೀಗೆ ಯಾವುದೇ ರೆಸಿಪಿನೂ ಶೂಟ್ ಮಾಡಿ ಹಾಕೋಕ್ಕಾಗ್ತಾಯಿಲ್ಲ, ಏನೂ ಇಲ್ಲ. ಸದ್ಯಕ್ಕೆ ಇವಾಗ ನಮ್ಮ ಮನೆಗೆ ಅಮ್ಮ ಬಂದಿದ್ದಾರೆ. ನೆಕ್ಸ್ಟು ವಿಡಿಯೋದಲ್ಲಿ ಸಾಧ್ಯವಾದರೆ ತೋರಿಸ್ತೀನಿ, ನೋಡೋಣ ಮುಂದೆ ಬರೋಂಥ ದಿನಗಳಲ್ಲಿ. ಹಿಂಗಿದೆ ಸ್ನೇಹಿತರೆ ಇವಾಗ ನಮ್ಮದು. ನಿಮಗೆ ಈಗ ನಾನು ವಿಡಿಯೋ ರೆಕಾರ್ಡ್ ಮಾಡ್ತಾ ವಾಯ್ಸ್ ಕೊಡ್ಬೇಕಾದ್ರೂ ಕೇಳಿಸ್ತಾ ಇರ್ಬೋದು ಮಳೆ ಸೌಂಡು. ಈಗೀಗಂತೂ ತುಂಬಾ ಜೋರಾಗೈತೆ ಇಲ್ಲಿ ಮಳೆ. ನಮ್ಮ ಊರ ಕಡೆಗೆ ಇಲ್ಲಂತೆ, ಬಟ್ ನಾವಿದ್ದೀವಲ್ಲ ಇಲ್ಲಿ ತುಂಬಾ ಮಳೆ ಇದೆ. ಯಾಕೆ ಹೇಳ್ತೀರಾ, ಗಾಳಿ ಮಳೆದು ಸಿಕ್ಕಾಪಟ್ಟೆ ಮಳೆ ಐತೆ. ಹಾಗೆ ಇನ್ನೂ ನಿಮ್ಮೂರ ಕಡೆಗೆ ಮಳೆ ಎಲ್ಲ ಬರ್ತೈತಾ ಏನು ಕಮೆಂಟ್ ಮಾಡಿ ತಿಳಿಸಿ. ನೀವು ಕಮೆಂಟ್ ಮಾಡಿ ತಿಳಿಸಿದ್ರೆ ನಂಗೆ ಗೊತ್ತಾಕತ್ತೆ ನೀವು ಯಾವ ಕಡೆಯವರು, ಮಳೆ ಬರ್ತಾ ಇದೀಯಾ ಇಲ್ವಾ ಅಂತ ಹೇಳಿ. ಇನ್ನು ನನ್ನ ಬಟ್ಟೆ ಆಲ್ಮೋಸ್ಟ್ ಮಡ್ಚಾದು. ನಮ್ಮ ಪಾಪು ನೋಡ್ರಿ ಅಲ್ಲಿ ಆ ಕಾರ್ ಮೇಲೆಲ್ಲ ಹತ್ತಿ ನಿಲ್ತದಾನೆ, ಮಾಡ್ತದಾನೆ. ಅವ್ನು ಅಲ್ಲಿಂದ ಬಿದ್ದರೆ ಮಾಡಿದರೆ ಅನ್ನೋದು ಒಂದೇ ಭಯ. ಟಿವಿ ನೋಡ್ತಾ ನೋಡ್ತಾ ನಾನು ಕೂಡ ಮಡ್ಚಿಟ್ಟೆ. ಟಿವಿಲಿ ಇನ್ನೇನು ನನ್ನ ಮಗಂದೇ ಯಾವುದೋ ಕಾರ್ಟೂನ್ ಬರ್ತಾ ಇರ್ತತೆ ಅಷ್ಟೇ. ಹಾಗಾಗಿ ಅದು ಸೌಂಡನ್ನ ಹಾಕೋಕ್ಕಾಗಿಲ್ಲ. ಇನ್ನು ಎಲ್ಲ ಬಟ್ಟೆನೂ ಮಡಚಿದ್ದಾಯ್ತು ಸ್ನೇಹಿತರೆ, ಅವ್ರ ಜಾಗಕ್ಕೆ ಅವನ್ನ ಸೇರಿಸ್ಬಿಟ್ರೆ ಆಯಿತು. ಅದಾದಮೇಲೆ 2 ದಿನ ಬಿಟ್ಟು ನಾನು ಸಿಗ್ತಾ ಇದ್ದೀನಿ. 2 ದಿನ ಆದಮೇಲೆ ಈ ವಿಡಿಯೋನ ಮಾಡ್ತಾ ಇರೋವಂಥದ್ದು. ಸ್ವಲ್ಪ ಮಳೆ ನಿಂತಿದೆ ಇವಾಗ. ಸಂಜೆ ಒಂದು 5:15, 5:30 ಅಷ್ಟು ಟೈಮ್ ಆಗಿತ್ತು. ಹೊರಗಡೆ ಬಂದು ಕೂತಿದ್ದೀವಿ, ಎಷ್ಟೊಂದು ದಿನ ಆಗಿತ್ತಲ್ಲ ಕೂತು ಅಂತ ಹೇಳಿ. ನಮ್ಮ ಪಾಪು ಆಟ ಆಡ್ತದ ನೋಡ್ಬೋದು ಇಲ್ಲಿ. ಹಾಗೆ ಇಲ್ಲಿ ಈಗ ಸಿಕ್ಕಾಪಟ್ಟೆ ಸೊಳ್ಳೆ ಕಾಟ ಜಾಸ್ತಿ ಆಗ್ಬಿಟ್ಟತೆ. ಅದೇನು ಸೊಳ್ಳೆದು ಹೇಳಂಗೆ ಇಲ್ಲ ಬಿಡಿ. ನೋಡಿ ಇಲ್ಲಿ ನಮ್ಮ ಮನೆಯವ್ರು ಬ್ಯಾಟ್ ಹಿಡ್ಕೊಂಡು ಹೊಡಿತಾನೆ ಇದ್ದಾರೆ. ನನಗೆ ಈ ಬ್ಯಾಟೆಲ್ಲ ತಾಗಲ್ಲ ಅಂತ ಒಂದು ಊದ್ಬತ್ತಿನ ತಗೊಂಬಂದು ಹಚ್ಕೊಂಡು ಇಟ್ಕೊಂಡಿದ್ದೀನಿ ನನ್ನ ಸೈಡು. ಇನ್ನು ಹಿಂಗೆ ಒಂದು ಸ್ವಲ್ಪ ಹೊತ್ತು ಕೂತು ಟೈಮ್ ಪಾಸ್ನ ಮಾಡ್ತಾಯಿದ್ದೀವಿ. ನಮ್ಮ ಪಾಪುಗೆ ಹಂಗೆ ಏನಾದ್ರು ಹೇಳ್ಕೊಡ್ತಾ ಮಾಡ್ತಾ. ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ನೋಡೋಣ ನೆಕ್ಸ್ಟ್ ಬರೋಂಥ ವೀಡಿಯೋಗಳನ್ನ ಆದಷ್ಟು ಸಾಧ್ಯವಾದಷ್ಟು ಶೇರ್ ಮಾಡ್ತೀನಿ. ಒಳ್ಳೊಳ್ಳೆ ವಿಡಿಯೋನ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಈ ಮಳೆಯಿಂದಾಗಿನೇ ಇಷ್ಟೆಲ್ಲ. ಯಾವ ಥರ ಇದೆ ನಮ್ಮ ಮಳೆ ಈ ಸೈಡು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಇಲ್ಲಿವರೆಗೂ ಸ್ಕಿಪ್ ಮಾಡದೆ ಯಾರೆಲ್ಲ ನೋಡಿದಾರೆ ಎಲ್ಲರಿಗೂ ಧನ್ಯವಾದಗಳು. ಹೋಗಿ ಬರ್ತೀನಿ ಸ್ನೇಹಿತರೆ.